ವಿಷಯ ಏನು ಕೇಳ್ಯಾರು?
ಏನತ್ರಿ?
ಆಟದೊಳಗ, ಊಟದೊಳಗ, ಮುಂದ
ಆಹಾ. ಆಹಾ. ಕಾಮದೊಳಗ, ಸಿಟ್ಟಿನೊಳಗ, ನಿಷ್ಠುರದೊಳಗ.
ಅವ್ರ ಹೆಸರರೇ ಬೇಕಲ್ಲ, ಆದವ್ರರೇ ಬೇಕು.
ಆಹಾ. ಹೌದು.
ನಮ್ಮಲ್ಲಿ ಯಾರದಾರು?
ಆ
ಆಟದೊಳಗ ಕೃಷ್ಣ ಪರಮಾತ್ಮ ಹೆಚ್ಚ.
ಬರೇ ಕೊಳಲ ನಾದಿಗೆ ಬೆಣ್ಣ ಹತ್ತಿ ಬಂದಾರ್ರಿ.
ಎಲ್ಲ ಆಟ ಆಡಿದ, ಎಲ್ಲ ಆಟ ಆಡಿದ, ಎಲ್ಲಾರನು ಆಟ ಆಡಿಸಿದ.
ಆಡಿದ್ರಲ್ಲ, ಆಡಿಸ್ಬಿಟ್ಟಾನ.
ಈಗ ಒಟ್ಟ ಗಾಳಿಪಟ ಹೆಂಗ ಜಗ್ಗಣ ಜಗ್ಗಿದವನ ಕೈಯಾಗಿರ್ತದ್ಲ, ಹಂಗ ಪಟ್ಗಳೆಲ್ಲ ಆಟ ಆಡಿಸಿಬಿಟ್ಟ.
ಆಹಾ. ಆಹಾ. ಹೌದು. ಬಿಟ್ಟಾನ್ರಲೆ.
ಮತ್ತಿನ್ನು ಸಿಟ್ಟಿನೊಳಗ ದುರ್ವಾಸ ಮುನಿ, ಭೃಗು ಋಷಿ, ಜಮದಗ್ನಿ ಮಹಾ ಋಷಿ, ಇವ್ರು ಸಿಟ್ಟಿನೊಳಗೆ ಹೆಚ್ಚ.
ಯಾರು? ಆಹಾ. ಹೊಡಿ ಹೋಗ್ಲಿ. ಆಹಾ. ಹೆಚ್ಚದಾರು.
ಊಟದೊಳಗೆ ಯಾರು ಹೆಚ್ಚ?
ಯಾರು ಹೆಚ್ಚದಾರ್ರಿ?
ಕುಂಭಕರ್ಣ, ಮುಂದ
ಆಹಾ. ಪಂಚ ಪಾಂಡವರೊಳಗ ಭೀಮ.
ಭೀಮಸೇನ.
ಆಹಾ.
ಒಟ್ಟ ಸಾರ್ತಿದ್ದಿಲ್ಲ ಏನು.
ಹೌದ್ಲಪ್ಪ.
ಮತ್ತು ವಾಮಿ ತೆಗೆದಕ್ಕೆ ನಿಂತ ಅಂದ್ರೆ ಒಂದು ಬಾವಿ ಒಂದು ಕೆರೆ ಒಂದ ರಾತ್ರಿಯಾಗ ಕಡುತ್ತಿದ್ದು.
ಆಹಾ. ಹೌದ್ಲಪ್ಪ.
ಅವ್ರ ತಾಯಿ ಕೇಳಿಳು, ನನಗಟ್ ನಿರಡಿಸಿ ಆಗೈತಿ ಏನಾರ ಕೊಡ ಅಂದಾಗ, ಎಲ್ಲಿ ಶ್ರೀಶೈಲದೊಳಗೆ ಗದಾ ಬಡದ ನೀರು ತೆಗೆದ ಕೊಟ್ಟ, ಏನಾದ್ರೂ ಭೀಮನ ಕೊಳ್ಳ ಅಂತೇಳಿ ಹೆಸರು ಉಳಿತು, ಉಳ್ದತ್ತಿಲ್ಲ.
ಆಹಾ. ಆಹಾ. ಹೌದ್. ಆಹಾ. ಹೆಸರು ಉಳ್ದೈತ್ರಲೆ, ಉಳ್ದೈತ್ರಲ್ಲಪ್ಪ.
ಅಂತ ಪೈಲ್ವಾನ್ರು ಊಟದೊಳಗೆ ಹೆಚ್ಚ.
ಆಹಾ. ಹೆಚ್ಚದಾರು.
ಇನ್ನ ಕಾಮದೊಳಗೆ ಯಾರು ಹೆಚ್ಚ?
ಆಹಾ. ಯಾರು ಹೆಚ್ಚದಾರ್ರಿ?
ಸೂರ್ಯ ನಾರಾಯಣ ಮತ್ತು ಮಣ್ಣು ಮತ್ತ.
ಆಹಾ. ಹೌದ್.
ಇವ್ರು ಮೀರ್ಸಕ್ಕೆ ಯಾರಿಗೂ ಆಗಂಗೇ ಇಲ್ಲ.
ಆಗಿಲ್ಲಲ್ಲ.
ಹೆಣ್ಣು ಹಾಡೋರು ಕೇಳುವಂಥ ವಿಷಯ.
ಆಹಾ.
ಇನ್ನು ನಿಷ್ಠುರದೊಳಗೆ ಯಾರು ಹೆಚ್ಚ?
ಯಾರು?
ಶ್ರೀರಾಮಚಂದ್ರ.
ಆಹಾ.
ಮಲತಾಯಿ ಮಾತಿಗಾಗಿ ಒಂದ ಮಾತು ಹೇಳಿ, ನನ್ನ ಮಗಗ ಪಟ್ಟಾಭಿಷೇಕ ಆಗಲಿ, ರಾಮಗ 14 ವರ್ಷ ವನವಾಸ ಆಗಲಿ ಅಂತ.
ಹೌದು. ಏನತ್ರಿ? ಆಹಾ. ಆಗ್ಲಿ ಅಂತ ಹೇಳಿ.
ತಾಯಿ,
ಆಹಾ.
ಇದು ನಿನ್ನ ಮಾತಲ್ಲ, ನಮ್ಮ ಅಪ್ಪನ ಮಾತಂತೇಳಿ ಒಂದ ಮಾತಿಗಾಗಿ 14 ವರ್ಷ ಮಣಿ ಬಿಟ್ಟು ಹೋದ.
ಆಹಾ. ಹೌದು. ಹೌದ್ಲಪ್ಪ.
10,000 ವರ್ಷ ಬಂದ ರಾಮರಾಜ್ಯ ಮಾಡಿದ.
ಆಹಾ. ಮಾಡಿದ್ರಲೆ.
ಅವನಂಗೆ ಯಾರೇನು ನಿಷ್ಠುರ ಅಕ್ಕಾರನ ಮಣಿ ಬಿಟ್ಟು ಹೋಗ ಅಂದ್ರ ಪ್ಲೇನ.
ಆಗಂಗಿಲ್ಲ. ಆಹಾ. ಕೋಡ ನಾನು ಆಸ್ತಿ ಪಾಲ.
ನಂದು ಎಟ್ಟತ್ಲೆ ಇನ್ನ ಮದುವೆ ಆಗಿರ ಎಲ್ಕರೆ ಕೇಳವ್ರದಾರ.
ಆಹಾ. ಹೌದ್ಲಪ್ಪ. ಆಹಾ.
ಅಂಥವ್ರು ಆಗುದು ಅಪರೂಪ, ಅಪರೂಪದೊಳಗೆ ಅಪರೂಪ.
ಹೌದ್. ಹೌದ್ಲಪ್ಪ. ಆಹಾ.
ಹೆಣ್ಣು ಹಾಡೋರು ಕೇಳುವಂಥ ವಿಷಯ ಇಲ್ಲಿ ಏನೈತೆ ಕೇಳಿದ್ರ, ಹೆಣ್ಣು ಹಾಡೋರು ಇಲ್ಲಿ ತಕ್ಕ ಏನೇನು ಕೇಳಿದ್ರಲ್ಲ ಎಲ್ಲ ಹೇಳಿದೀವಿ.
ಹೌದು. ಹೆಂಗ್ರಿ? ಆಹಾ. ಹೌದ್.
ಮಾಸ್ತರ ಒಂದರೆ ಬಿಡಿಸಿ
ಆಹಾ. ಹೇಳ್ತಾನಲ್ಲ ಅವ ಸಂತರ್ಪದೊಳಗ ಅಂತ ಇದ್ರೊಳಗ ಅಂತೇಳಿ ಬಂದಿನ ಮಾಸ್ತರ್.
ಹಂಗಾಗೋದಿಲ್ಲ ಮಾಸ್ತರ.
ಬಾಣಿ ಹೆಂಗ ಬರ್ತೀನಿ?
ನಾವು ಏನು ಹಾಡಿರ್ತೀವಿ, ಏನು ಮಾತಾಡಿರ್ತೀವಿ.
ನಿನ್ನ ಚಾಂಚಿಕೇನಿಲ್ಲ, ನಿನ್ನ ನಾಳೆ 21ಕ್ಕೆ ನೋಡ್ಕೋತನ.
ಯಾರನ್ನ
ನಿನ್ನ ಅಲ್ಲ, ಅವನ ಮಾಸ್ತರ್ನ.
ನಾನು ನೋಡ್ಯದಾರ ಕಕ್ಕ, ಇವ್ರು ಭಾಳ ಸಲ ನೋಡ್ಯಾರ. ಎತ್ತ ಇದು ಕುಳಲಿದಿತ್ರ ಹರ್ಕೊಂಡು ಕಾರುಣಿ ಕರಿಯಾಗ ಹುಲ್ಯಾಳದಾಗ ಹೋಗಿ ಮೇಯಾಕತ್ತಿತ್ತು. ಅವಾಗ ನೋಡ್ಯಾರ ಹುಲ್ಯಾಳದಾಗ ಮೇಯ್ತು ಮೇಯ್ತು, ಅದು ಹುಲ್ಯಾಳ ಏನು ಗರ್ಗುರ್ ಅಂದು ಏನಂದು ಇದಕ್ಕೆ ಹೊಟ್ಟಿಗೆ ಪೂರಟ ಆಗ್ಲಿಲ್ಲ ಎತ್ತಿಗೆ.
ಹೌದ.
ಮತ್ತೆ ಮಣಿನ ಸೇರ್ಬೇಕು ಲೆಕ್ಕಕ್ಕ, ಮಣಿನ ಸೇರ್ಬೇಕು.
ಆಹಾ. ಹೌದ್ರಲ್ಲಪ್ಪ. ಹೌದ್.
ಎಲ್ಲಿ ಹೋದ್ರೂ ಜಗ ಸುತ್ತ ಹಾಕಿದ್ರು ದೇಶ ತಿರುಗಬೇಕು, ಕೋಶ ಓದ್ಬೇಕಂದ.
ಆಹಾ. ಹೌದು. ಆಹಾ.
ಜಗ ಸುತ್ತ ಹಾಕಿದ್ರು ಎಲ್ಲಿಗೆ ಬರ್ಬೇಕು?
ಹೌದ್. ಹೊಳ್ಳಿ ಮನೆಗೆ ಬರ್ಬೇಕ್ರಲ್ಲ.
ಮಣಿಗೆ ಬರ್ಬೇಕು.
ಹಾ ಹಾ.
ಹಂಗ ಹಂತಿ ಕಟ್ಟು ಎತ್ತ
ಆಹಾ.
ಬೆಕ್ಕಾದಲ್ಲಿ ಸುತ್ತ ಹಾಕಲಿ, ಆ ಗೂಟದ ಸುತ್ತನ ಸುತ್ತ ಹಾಕ್ಬೇಕಿಲ್ಲ.
ಹೌದು ಅಪ್ಪ, ಅಲ್ಲೇ ಸುತ್ತ ಹಾಕ್ಬೇಕಲ್ಲ. ಆಹಾ.
ನಮ್ಮ ಕಾಕ ಮೀಸಿ ಕಾಕ ಹಂತಿ ಹಾಡ ಹಾಡಿ ಹೋದ.
ಹೌದ್. ಆ ಮೀಸಿಗಾರ ಇಬ್ಬರನ್ನು ಕಟ್ಟಿ ಎಳಸ ನಾವು ಕಾಕ.
ಅಂತ ಗಂಡ ಗಬರುಗಳು.
ದುರ್ಗವನ ಶಾಂತವನ ಇಬ್ಬರನು.
ಬಸವ ಎಂದರೆ ಪಶುವಿಗೆ ಮುಕ್ತಿ, ಬಸವ ಎಂದರೆ ಶಿಶುವಿಗೆ ಮುಕ್ತಿ.
ಆಹಾ.
ಬಸವನ ನಾಮ ನಸುಕಿನಲ್ಲಿ ನೆನೆದರೆ ದೆಸೆಗೆಟ್ಟು ಹೋಗುವುದು ಪಾಪ.
ಹೌದ್. ಆಹಾ. ಆಹಾ.
ಮುಸುಕಿದ ನಸುಕಿನಲ್ಲಿ ಏನು ಮಾಡಬೇಕು?
ಹೌದ್. ಏನ್ ಮಾಡ್ಬೇಕ್ರಿ?
ಬಸವ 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 ಎಂದರೆ ಏನಾಕತಿ?
ಆಹಾ. ಏನಾಕತ್ರಿ?
ಮೋಕ್ಷ.
ಹೌದ್.
ಪಶುವಿಗೆ ಮೋಕ್ಷ, ಶಿಶುವಿಗೆ ಮೋಕ್ಷ.
ಆಹಾ. ಹೌದ್ರಲ್ಲಪ್ಪ.
ನಮ್ಮ ಬಾಯಾಗ ಅದು ಎಂದರೆ ಬಂದತ್ತೇನು?
ಆಹಾ.
ಬಂದತ್ತೇನ ಮುತ್ತಣ್ಣ?
ಹೌದ್ಲಪ್ಪ.
ಬರಂಗಿಲ್ಲ.
ಆಹಾ.
ಎದಕ್ಕೆ ಬರಂಗಿಲ್ಲ?
ಹೌದ್.
ಎದ್ ರೂಪ್ಲೇನ ಬ್ಯಾರೆ ಬೇಡ್ತೀವಿ ನಾವು.
ಆಹಾ. ಹೌದು.
ಅದಕ್ಕಾಗಿ ಏನಾಗೈತಿ, ಕಲಿಯುಗದ ಕಾಲದೊಳಗೆ ನಾವು ಏನು ನೆನೀತೀವಲ್ಲ ಅದ ಒಂದು ನಾವು ಗಂಟು ಕಟ್ಟಿಟ್ಟದ್ದು, ಎಂದೂ ಹಳಸಲಾರ್ದ, ಕೆಡಲಾರ್ದ, ಯಾಂಜಲಾಗಲಾರ್ದ, ಎಷ್ಟು ಮಂದಿ ಮುಟ್ಟಿದ್ರು ಮೈಲಿಗೆ ಆಗಲಾರ್ದ, ಮತ್ತು ಎಷ್ಟು ಮಂದಿ ಕುಡಿದ್ರು ತಿಂದ್ರು ಯಾಂಜಲಾಗಲಾರ್ದ.
ಏನಾಗೈತ್ರಿ? ಆಹಾ. ಹೌದ್. ಹೌದ್. ಆಹಾ. ಹೌದು. ಆಹಾ. ಆಹಾ. ಹೌದು. ಹೌದ್ಲಾ?
ಯಾವ್ದತ್ತ ಕೇಳಿದ್ರೆ ಪರಮಾತ್ಮನ ನಾಮಾಮೃತ.
ಯಾವ್ದ್ರಿ? ಆಹಾ.
ಅದನ್ನ ಎಷ್ಟು ಮಂದಿ ಮುಟ್ಟ್ಯಾರು, ಎಷ್ಟು ಮಂದಿ ತಿಂದಾರು ಎಂದರೆ ಯಾಂಜಲಾಗೈತೇನು?
ಹೌದ್ಲಾ? ಆಗಿಲ್ಲ.
ನೀವು ಒಮ್ಮೆ ಏಳುವಾಗ, ಮಣಗುವಾಗ, ಸುಖ ಬಂದಾಗ, ದುಃಖ ಬಂದಾಗ ಒಮ್ಮೆರೆ ನಿಮ್ಮ ಮನೆ ದೇವ್ರನ್ನ,
ಆಹಾ. ಹೌದು. ಆಹಾ. ಹೌದ್. ಆಹಾ. ನಮಸ್ಕಾರ ಮಾಡ್ರಿ ಅಂದ್ರ. ಆಹಾ.
ನಮ್ಮ ಮನೆ ದೇವ್ರುಗಳು ಭಾಳ ಅದಾವು, ಅದಾವಿಲ್ಲ?
ಅದಾವ್ರಲ್ಯ. ಆಹಾ.
ಇದ್ರು ಏನು ನೆನಸ್ತಿ ನೆನಸ್ನಿ, ಮಳಿ ಹಣಿ ಹೆಂಗ ಬರ್ತದ್ಲ, ಹಳ್ಳ ಹೊಳೆಯ ಕೊಳ್ಳ, ಮುಂದ ಗಟ್ರ ನೀರ, ನದಿಗಳು, ದೊಡ್ಡ ದೊಡ್ಡ ಕೆರೆಯ ಹೋಗಿ ಅಲ್ಲಿ ಕೂಡ್ತಾವ.
ಆಹಾ. ಆಹಾ. ಹೌದು. ಆಹಾ. ಹೌದ್. ಆಹಾ. ಹೌದು. ಆಹಾ. ಸಮುದ್ರಕ್ಕ ಕೂಡ್ಬೇಕ.
ಸಮುದ್ರ ಹೆಂಗ ಕೂಡ್ತಾವಲ್ಲ, ನಾವು ಯಾರನ್ನ ನೆನೆಸಿದ್ರು ಒಬ್ಬ ಏನದಲ್ಲ, ಏಕದೇವ ಪರಮಾತ್ಮ, ಅವಂಗ ಹೋಗಿ ಕೂಡು.
ಆಹಾ. ಹೌದ್. ಆಹಾ. ಆಹಾ. ಕೂಡೂರ್ಲೆ.
ಮತ್ತ ಸಮುದ್ರದ ನೀರು ಏನಾಕತಿ, ಆವ್ಯಾಗಿ ಸೂರ್ಯನಾರಾಯಣ ಜಗ್ಗಿ ಮತ್ತ ಜಗತ್ತಿಗೆಲ್ಲ ಮಳೆ ಸುರಿಸ್ತಾನ.
ಆಹಾ. ಹೌದು. ಆಹಾ. ಸುರಿಸ್ತಾನ್ರಲೆ.
ಹಂಗ ಪರಮಾತ್ಮನ ಆಟತಿ.
ಆಹಾ.
ಅಂತ ಒಂದು ಮಾತು ಕೇಳಿದಿರತಕ್ಕಂಥ, ಆನಂದಾಗಿ ಕೇಳಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೆ ಒಂದು ನಮನಗಳನ್ನು ಸಲ್ಲಿಸಿ ಇಟ್ಟು ಶಾಂತ ರೀತಿಯಿಂದ ಕೂತವ್ರು.
ಆಹಾ. ಹೌದ್. ಹೌದ್ಲಪ್ಪ. ಸಲ್ಲಿಸಿ ಆಹಾ.
ನಾವು 25 ವರ್ಷ ಆತು ಹಾಡ್ಕಿ ಮಾಡಕತ್ತಿ.
ಹೌದ್ಲಪ್ಪ.
ಎಲ್ಲ ರಾಯಬಾಗ್ ತಾಲೂಕ, ಗೋಕಾಕ್ ತಾಲೂಕ, ಅಥಣಿ ತಾಲೂಕ, ವಿಜಯಪುರ, ಬಾಗಲಕೋಟ, ಗದಗ, ರೋಣ, ಇಳಕಲ್ಲ, ಈ ಕಡೆ ಎಲ್ಲ ತಿರ್ಗಾಡಿದ್ವಿ ಕರೆ.
ಆಹಾ. ಹೌದ್ಲಾ? ಆಹಾ. ಆಹಾ.
ಅದ ಒಂದ ಮನುಷ್ಯಗೆ ಶಾಂತನ ಶಾಂತಿ ಇತ್ತ ತಿಳಿನಿ.
ಶಾಂತ್ರಲೇಪ್ಪ. ಆಹಾ.
ಮಣಿ ಶಾಂತ ಆಕತಿ, ಮನಾನು ಶಾಂತ ಆಕತಿ.
ಆಹಾ. ಶಾಂತ ಆಕತ್ರಲೆ.
ನಮ್ಮ ಭಾಗದಾಗ ಬ್ಯಾರೆ ಕಕ್ಕ ಬಬಲಾದಿ ಸದಾಶಿವಪ್ಪ ಮುತ್ತೇನ ಮಠ ಐತಿ.
ಆಹಾ. ಆಹಾ.
ಹೊತ್ತು ಮುಣಗಾಣ
ಆಹಾ.
ನಿಮ್ಮ ಕಡೆ ಆ ಮಠ ಏನು ಇದ್ದಂಗಿಲ್ಲ.
ಹೌದ್.
ಇರಲಿ ಅಂತ ಸದಾಶಿವಪ್ಪ ಮುತ್ಯ ಮೂರು ಲೋಕಕ್ಕ ಜಾಲ್ ಹಾಕಿದ.
ಆಹಾ. ಹೌದು.
ಮುಂದಾಗೂ ಸುದ್ದಿ ಹೇಳಿದ, ಹಿಂದಾಗೂ ಸುದ್ದಿ ಹೇಳಿದ, ಹಿಂದಾಗೂ ಸುದ್ದಿ ಹೇಳಿದ.
ಆಹಾ. ಹೇಳಿ.
ಹಿರೇಹೊಳಿ ದಂಡಿ ಮ್ಯಾಲ ಏನ್ ಮಾಡಿದ?
ಆಹಾ. ಏನ್ ಮಾಡ್ಯಾನು?
ಪವಾಡ ಮಾಡಿ ಹೋದ್ರ.
ಮಾಡ್ಯಾನ್ರಲೆ.
ಈ ಸದ್ದ ನಮ್ಮ ಈ ಎಡಹಳ್ಳಿ ಒಳಗ ಅಂಕಲಿ ಅಡವಿ ಸಿದ್ದೇಶ್ವರ್ ಅದಾರ.
ಆಹಾ. ಹೌದ್.
ನಾ ಸಣ್ಣವ ಇದ್ದಾಗ ಎಟ್ಟ ಒಂದು 10-15 ವರ್ಷ ಇರ್ಬೇಕು.
ಆಹಾ. ಹೌದ್.
ಅವಾಗ ಪೌನ್ಯಾರ ಮನ್ಯಾಗ ನೀರು ತರದು, ಹೆಂಡಿ ಮಾಡುದು, ಮೇವು ತರದು ಮಾಡ್ತೀನಿ.
ಆಹಾ.
ನಮ್ಮ ಕಾಕ ಇವ್ರು ನೋಡ್ಯಾರ, ಮಾವುಗಳು ನೋಡ್ಯಾರ.
ಹೌದ್ಲಪ್ಪ.
ಅವಾಗ ಮಾಡು ಮುಂದೆ ಏಕದಮ್ಕ ಕಾಲನ
ಆಹಾ. ಹೌದ್.
ಹಿಡ್ಕೊಂಡು ಎದ್ದು ಓಡಾಡಕ್ ಬರವಲ್, ತಿರ್ಗಾಡಕ್ ಬರವಲ್ದು.
ಆಹಾ.
ನಮ್ಮ ಮುತ್ತೆ ದೊರೆಯಪ್ಪ ಮುತ್ತೆ ಏನು ಮಾಡಿದ, ಇಲ್ಲೇ ಮಠ ಆಯ್ತು ಹೋಗಿ ಬರ್ನು ಬಾ ಅಂತೇಳಿ ಆ ಓಣ್ಯಾಂದ ಹೆಗಲ ಮೇಲೆ ಹೊತ್ಕೊಂಡು ಮಠಕ್ಕೆ ಹೋದ.
ಏನ್ ಮಾಡಿದ್ರಿ? ಆಹಾ. ಹೌದ್. ಬೆತ್ತ ಇಳಿಸಿರ್ ನೋಡು.
ಸ್ವಾಮಿಗಳು ಹೇಳಿರು, ಏನಾಗಿಲ್ಲ ಹುಡುಗಗ, ಬರೇ ಎಲ್ಲೋ ಏನೋ ದಾಟ್ಯಾನು, ಒಟ್ಟ ನಾಳೆ ಹರೆಗೆ ಎದ್ದು ತಿರುಗಾಡ್ತಾನೋ, ಈ ಪರ್ಸಾದ ನಿಂಬಿಕಾಯಿ ಕೊಡತ್ತೇಳಿ.
ಆಹಾ. ಹೌದ್ಲಪ್ಪ. ಆಹಾ.
ಏನ ಈಗಿದ್ದು ಸ್ವಾಮಿಗಳ ಏನು ಮಂತ್ರಿಸಿ ಕೊಟ್ರಲ್ಲ, ರಾತ್ರಿ ಏನು ಕುಡದ ಮಕ್ಕೋನಿ ಹೊತ್ತೇರಿ ಓಡಾಡಕ್ಕೆ ಹತ್ತೀನಿ.
ಆಹಾ. ಹೌದ್. ಆಹಾ.
ಇದು ಒಂದು ಪಾದ ಪವಾಡನ ಆದಂಗನ.
ಹೌದ್ರಲ್ಲಪ್ಪ.
ಹಂಗೆ ಯಾರಿಗ್ಯಾರ ಆಕತ್ತೇನು?
ಆಹಾ.
ಡಾಕ್ಟ್ರ್ ಕಡೆ ಹೋದಿವಿ ಅಂದ್ರೆ ನಿನ್ನ ಕಾಲು ಹಿಡ್ಕೊಂಡವ ಆಪ್ರೇಷನ್ ಮಾಡೋನು, ವಾಯ ಆಗೈತಿ, ಅದಾಗೈತಿ, ಇದಾಗೈತಿ ಅತ್ತಾರ್ಲ.
ಹೌದು. ಹಾ. ಹೌದ್ಲಪ್ಪ. ಹೌದ್.
ಅಂಥ ಶಕ್ತಿ ಯಾರಿಗೈತಿ ಅಂತ ಕೇಳಿದ್ರೆ ನಮ್ಮ ಎಡಹಳ್ಳಿ ಅಡವಿ ಸಿದ್ದೇಶ್ವರ ಒಂದು ಪವಾಡ.
ಆಹಾ. ಯಾರಿಗೈತ್ರಿ? ಆಹಾ. ಹೌದ್.
ಅಂಥವ್ರನ್ನ ಎಷ್ಟು ಕೊಂಡಾಡಿದ್ರು ಕಡಿಮೆನ.
ಆಹಾ.
ನಾ 2012ರೊಳಗೆ 15 ಹಾಡ ಬರ್ಕೊಂಡು ಹೋದ್ನಿ ಇಲ್ಲೇ.
ಹೌದ್. ಆಹಾ.
ಪವನ್ಯಾರ ಮನ್ಯಾಗ ಊಟ ಮಾಡುದು, ಅಡವಿ ಸಿದ್ದೇಶ್ವರ ಗುಡಿ ಹಿಂದೆ ಹೋಗಿ ಕುಂಡ್ರುದು, ದಿವಸ ಒಂದು 5 ಹಾಡ ಬರಿದು ಮತ್ತೆ ಮನೆಗೆ ಹೋಗುದು, ಮತ್ತೆ ಚಂಚಕ ಓದುದು, ಮತ್ತೆ ಊಟ ಮಾಡಿ ಹೊತ್ತೇರಿ ಬಂದು 4-5 ತಕ ಬರಿದು.
ಹೌದ್ಲಪ್ಪ. ಆಹಾ. ಹೌದ್. ಆಹಾ. ಆಹಾ. ಹೌದ್.
ಹಿಂಗೆ 3 ದಿನದಾಗ 15 ಹಾಡ ಬರೆದು ಮತ್ತೊಂದು ಮಂಗಳಾರತಿ ಸಹಿತ ಬರೆದೀನಿ.
ಆಹಾ. ಹೌದ್ಲಪ್ಪ.
ಆರುತಿ ದೇವನಿಗೆ ಜಯ, ಆರುತಿ ದೇವನಿಗೆ ಮೂರ್ತಿಯ ಬೆಳೆಸಿ ಕೀರ್ತಿಯ ಉಳಿಸಿದ ಸ್ವಾರ್ಥಕ ಆದವಗೆ, ಬೈಲಿನೋಳು ಬೈಲಾದವಗೆ, ಬೈಲದೊಳಗ ಆಲಯ ಮಾಡಿದವಗೆ, ಬೈಲ ನಿರ್ಬೈಲ ಬೈಲಿಗೆ ಬೈಲ ಕೂಡಿ ಸ್ವಯಂ ಬೈಲ ಇದ್ದವಗೆ ಅಂತೇಳಿ ಆರತಿ ಮಂಗಳಾರತಿ ಮಾಡೀನಿ.
ಆಹಾ. ಆಹಾ. ಹೌದು. ಆಹಾ. ಹೌದು. ಆಹಾ.
ಈ ಹಾಡ ಏನಾದ್ರೂ ಯಾರು ಹಾಡಿಲ್ಲ, ಇನ್ನು ಕೊನೆಗೆ ನಾನು ಹಾಡುದತ್ತಿ.
ಹೌದು. ಆಹಾ.
ಮತ್ತ ಎದಕ್ಕೆ ಹಾಡುದತ್ತಿ?
ಆಹಾ. ಹೌದ್.
ಡೋಳಿನ ಹಾಡ ಹಾಡಕ್ಕೂ ಗುಡಿಗೆ ಯಾರು ಬರುವಾರ.
ಹಾ. ಹೌದ್.
ಮಾನ್ಯ ಮನೆ ತಕ್ಕ ಬಂದು ಕರ್ಕೊಂಡು ಹೋದ್ರು.
ಆಹಾ.
2 ದಿವಸ ಡೋಳಿನ ಹಾಡ ಹಾಡೇನಿ, 20 ವರ್ಷ ಆತು ಬಿಟ್ಟಿನಿ, ಬರೀ ಮಾತಾಡಕ್ ಕಟ್ಟ ಹೊಕ್ಕಿನಿ,
ಹೌದ್. 8 ದಿವಸ ನಿದ್ದೆ ಮಾಡಿದಿ. 8 ದಿವಸ, 2 ದಿವಸ ಡೊಳ್ಳಿನ ಹಾಡ ಹಾಡಿದಿ, 8 ದಿವಸ ನಿದ್ದೆ ಮಾಡಿದಿ.
ಹೊಕ್ಕಿದ್ದಿಲ್ಲ. ಮಾನ್ಯ ಏನು ಮನೆಗೆ ಬಂದು ಕರ್ಕೊಂಡು ಹೋದ್ರು, ಮತ್ತೆ ತಲೆಯಾಗ ಓಡಾಡಕತ್ತೈತಿ, ಮತ್ತಿನ್ ಡೋಳಿನ ಹಾಡ ಹಾಡುದೈತಿ.
ಆಹಾ. ಹೌದ್. ಮತ್ತೇನು ಗಿಚ್ಚ ಗಿಲಿಗಿಲಿನ ಇನ್ನು.
ಯಾವಾಗರೇ ಯಾವಾಗ ನೀವು ಬಂದಂದ್ರ ತುಂಬಾಕತ್ತ ಒಂದ್ ಎರಡು ಹಾಡ.
ಆಹಾ. ಹೊಡಿವಾಗ್ಲೇ.
ಒಂದ್ ಎರಡು ನುಡಿ ಚಾಲ್ ಹಾಡಿ ದೊಡ್ಡ ಕಲಾವಿದ್ರು.
ಆಹಾ.